ಜನಸಾಮಾನ್ಯರಿಗೆ ಏನೆಲ್ಲ ಸಿಗಬಹುದು? ಸದ್ಯ ಇರುವಂತಹ ಕ್ಯೂರಿಯಾಸಿಟಿ. ದೇಶದ ಚಿತ್ತ ಇವತ್ತು ಕೇಂದ್ರದ ಬಜೆಟ್ನತ್ತ ಇರುತ್ತೆ. ಹಾಗಾದ್ರೆ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡುವಂತ ಬಜೆಟ್ನಲ್ಲಿ ಜನರಿಗೆ ಏನ್ ಸಿಗುತ್ತೆ? ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ ಸರಿ, ಹಾಗಾದ್ರೆ ಜನಸಾಮಾನ್ಯರಿಗೆ ಏನು, ಯಾವ ಪದಾರ್ಥ, ಯಾವ ವಸ್ತುವಿನ ಬೆಲೆ ಹೆಚ್ಚಾಗುತ್ತೆ, ಯಾವ ವಸ್ತುವಿನ ಬೆಲೆ ಕಡಿಮೆ ಆಗುತ್ತೆ? ಹೀಗೆ ಸಾಕಷ್ಟು ಪ್ರಶ್ನೆಗಳಿರುವಂಥದ್ದು, ಸಾಕಷ್ಟು ನಿರೀಕ್ಷೆಗಳು ಕೂಡ ಇರುವಂಥದ್ದು. ಯಾಕಂದ್ರೆ ಲೋಕಸಭಾ election ಜನಪರ ಜನಪ್ರಿಯ ಬಜೆಟ್ ಅನ್ನ ಮಂಡನೆ ಮಾಡ್ತಾರಾ ನಿರ್ಮಲಾ ಸೀತಾರಾಮನ್ ಅವರು? ಈಗಾಗಲೇ ನಿರ್ಮಲಾ ಸೀತಾರಾಮನ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಯಾವುದೇ ದೊಡ್ಡ ಯೋಜನೆಗಳನ್ನ ಘೋಷಣೆ ಮಾಡೋದಿಲ್ಲ ಅಂತ. ಆದ್ರೂ ಕೂಡ ಒಂದಿಷ್ಟು ನಿರೀಕ್ಷೆ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ಹತ್ರದಲ್ಲಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ, ಇದು ಒಂದು ಅಸ್ತ್ರ. ಪ್ರತಿ election ಅಲ್ಲಿ ಯಾವುದೇ ಪಕ್ಷ ಇರಲಿ ಅಧಿಕಾರದಲ್ಲಿ, ಎಲೆಕ್ಷನ್ಗೆ ಹೋಗ್ತಾ ಇದ್ದೀವಿ, ಈ ಸಂದರ್ಭದಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಅಂದ್ರೆ ಒಂದಿಷ್ಟು ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಿಬಿಡ್ತಾರೆ. ಆದ್ರೆ ಅವು ಚಾಲುಗೆ ಬರೋದಿಲ್ಲ. ಈಗ ಚಾಲುಗೆ ಬರ್ಬೇಕಂದ್ರೆ ಮತ್ತೆ ಅದೇ ಪಕ್ಷ ಗೆದ್ದು ನಂತರ ಸರ್ಕಾರವನ್ನ ರಚನೆ ಮಾಡಬೇಕಾಗುತ್ತೆ. ಹೀಗಾಗಿ ಇವತ್ತಿನ ಬ ಮಧ್ಯಂತರ ಬಜೆಟ್ ಏನಿದೆ ಇದ್ರ ಬಗ್ಗೆ ಕೂಡ ಸಾಕಷ್ಟು ನಿರೀಕ್ಷೆಗಳಿರುವಂಥದ್ದು. ಹಾಗಾದ್ರೆ ಯಾವೆಲ್ಲ ನಿರೀಕ್ಷೆಗಳಿದೆ ಈ ಬಾರಿ ಅಂತ ನೋಡೋದಾದ್ರೆ, ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಹತ್ರ ಇರುವಂತಹ ಸಂದರ್ಭದಲ್ಲಿ ಜನಪರ ಬಜೆಟ್ ಘೋಷಣೆ ಸಾಧ್ಯತೆ ಇದೆ ಅಂತ ಎಲ್ಲರೂ ಕೂಡ ಅಂದಾಜು ಮಾಡ್ತಾ ಇರುವಂಥದ್ದು. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದ ಕೊನೆಯ ಆಯವ್ಯಯ ಆಗಿರುವಂಥದ್ದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ನಂತರ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಹೀಗಾಗಿ ಎಲೆಕ್ಷನ್ಗೆ ಹೋಗಬೇಕಾಗಿದೆ. ಎರಡನೇ ಅವಧಿಯ ಕೊನೆಯ ಆಯವ್ಯಯ ಆಗಿರುವಂಥದ್ದು. ಮಧ್ಯಂತರ ಬಜೆಟ್ನಲ್ಲಿ ನೇರ ತೆರಿಗೆಯಲ್ಲಿ ಬದಲಾವಣೆ ನಿರೀಕ್ಷೆ ಕೂಡ ಇರುವಂಥದ್ದು. ನಾನೀಗಾಗಲೇ ಹೇಳ್ತಾ ಇದ್ದೆ, ಮಧ್ಯಂತರ ಬಜೆಟ್ನಲ್ಲಿ ಈಗ ನೇರ ತೆರಿಗೆಯನ್ನ ಪಾವತಿದಾರರು ಏನಿದ್ದಾರೆ, ಇನ್ಕಮ್ ಟ್ಯಾಕ್ಸ್, ಅದರಲ್ಲಿ ಏನಾದರೂ ಒಂದಿಷ್ಟು ಬದಲಾವಣೆಯ ಮಾಡ್ತಾರಾ, ಒಂದಿಷ್ಟು ಬದಲಾವಣೆಗಳು ಸಿಗುತ್ತಾ ಅನ್ನುವ ನಿರೀಕ್ಷೆ ಕೂಡ ಇರುವಂಥದ್ದು. ಆದಾಯ ತೆರಿಗೆ ಮಿತಿಯಲ್ಲಿ ಬದಲಾವಣೆಗೆ ಜನರಿಂದ ಬೇಡಿಕೆ ಬಂದಿರುವಂಥದ್ದು. ಯಾಕಂದ್ರೆ ಮಧ್ಯಮ ವರ್ಗದವರು ನೇರವಾಗಿ ಪಾವತಿಯನ್ನ ಮಾಡ್ತಾ ಇರ್ತಾರೆ ಟ್ಯಾಕ್ಸ್ ಅನ್ನ, ಅದರಲ್ಲಿ ಒಂದಿಷ್ಟು ಬದಲಾವಣೆಯನ್ನ ಕೊಡಬೇಕು, ಒಂದಿಷ್ಟು ಕಡಿಮೆಯನ್ನ ಒಂದಿಷ್ಟು ಟ್ಯಾಕ್ಸ್ ಕಡಿಮೆ ಮಾಡಬೇಕು ಅಂತ ಜನರು ಕೂಡ ಈಗಾಗಲೇ ಬೇಡಿಕೆಯನ್ನ ಇಟ್ಟಿರುವಂಥದ್ದು. ಇದರ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಿರಂತರವಾಗಿ ಟ್ಯಾಕ್ಸ್ ಸ್ಲ್ಯಾಬ್ ಪದ್ಧತಿ ಬದಲಾಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅನ್ನ ಮಂಡಿಸಿದ್ರು. ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದಿಷ್ಟು ಬದಲಾವಣೆ ಆಗ್ತಾನೆ ಇರುವಂಥದ್ದು. ಹೀಗಾಗಿ ಇವತ್ತಿನ ಬಜೆಟ್ನಲ್ಲೂ ಕೂಡ ಒಂದಿಷ್ಟು ಬದಲಾವಣೆ ಆಗುವ ಸಾಧ್ಯತೆ ಇದೆಯಾ ಅನ್ನುವ ಪ್ರಶ್ನೆ ಕೂಡ ಇರುವಂಥದ್ದು. ಇದರ ಜೊತೆಗೆ ಆದಾಯ ತೆರಿಗೆಯಲ್ಲಿ ಸದ್ಯ ಎರಡು ಟ್ಯಾಕ್ಸ್ ರೆಜಿಮ್ ಚಾಲ್ತಿಯಲ್ಲಿರುವಂಥದ್ದು. ಅಂದ್ರೆ ಎರಡು ರೀತಿಯ ಟ್ಯಾಕ್ಸ್ ರೆಜಿಮ್ ಇರುವಂಥದ್ದು. ಈಗ ಸದ್ಯಕ್ಕೆ ನೀವು ಟ್ಯಾಕ್ಸ್ ರೆಜಿಮ್ನಲ್ಲಿ ಬದಲಾವಣೆಗೆ ತೆರಿಗೆದಾರರು ಬೇಡಿಕೆಯನ್ನ ಇಟ್ಟಿರುವಂಥದ್ದು.
ನ್ಯೂ ಟ್ಯಾಕ್ಸ್ ರೆಜಿಮ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಹೀಗಾಗಿ ಇದರಲ್ಲಿ ಒಂದಿಷ್ಟು ಬೇಡಿಕೆ ಬೇಡಿಕೆ ಇರುವಂಥದ್ದು ಏನಂದ್ರೆ ಒಂದಿಷ್ಟು ಬದಲಾವಣೆಯನ್ನ ಮಾಡಬೇಕು, ನಮಗೆ ತೊಡಕಾಗ್ತಾ ಇದೆ ಅಂತ ಒಂದಿಷ್ಟು ಬೇಡಿಕೆಗಳನ್ನ ಕೂಡ ಇಟ್ಟಿರುವಂಥದ್ದು. ಇದ್ರ ಜೊತೆಗೆ ಹಳೆಯ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲೂ ಕೂಡ ಮಿತಿ ಹೆಚ್ಚಿಸೋದಕ್ಕೆ ಒಂದಿಷ್ಟು ಬೇಡಿಕೆಯನ್ನು ಇರುವಂಥದ್ದು. ಇದರ ಜೊತೆಗೆ ದೊಡ್ಡ ಯೋಜನೆಗಳು ಅಂದ್ರೆ ದೇಶದ ಜನರಿಗೆ ದೊಡ್ಡ ಯೋಜನೆಗಳು ಘೋಷಣೆ ಆಗುತ್ತಾ, ದೇಶವನ್ನ ಸೆಳೆಯುವಂಥ ದೊಡ್ಡ ದೊಡ್ಡ ಯೋಜನೆಗಳು, ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಜಲಜೀವನ್ ಮಿಷನ್ ಆಗಿರ್ಬೋದು, ಮೇಕ್ ಇನ್ India, ಈ ರೀತಿಯಾಗಿ ದೊಡ್ಡ ಯೋಜನೆಗಳನ್ನು ಘೋಷಣೆ ಮಾಡ್ತಾರ. ಪ್ರಮುಖವಾಗಿ ಜಲಜೀವನ್ ಮಿಷನ್ ದೇಶವ್ಯಾಪಿ ಒಂದಿಷ್ಟು ಜನರ ಮನ್ನಣೆಗೆ ಸಾಕ್ಷಿಯಾಗಿರುವಂಥದ್ದು. ಜನರು ಕೂಡ ಅದರ ಅನುಕೂಲವನ್ನು ಪಡಿತಾ ಇದ್ದಾರೆ ಜಲಜೀವನ್ ಮಿಷನ್ನಿಂದಾಗಿ. ಇದರ ಜೊತೆಗೆ ಭೀಮಾ ಸಫಲ್ ಯೋಜನೆ ಇರಬಹುದು. ಹೀಗೆ ರೈತರಿಗೆ ಸಂಬಂಧಪಟ್ಟಂತೆ ಕಿಸಾನ್ ಸಮ್ಮಾನ್ ಯೋಜನೆ, ಆ ಯೋಜನೆ ಇದೆಯಲ್ವಾ, ಕಿಸಾನ್ ಸಮ್ಮಾನ್ ಯೋಜನೆ ಈಗಾಗಲೇ ಚಾಲ್ತಿಯಲ್ಲಿರುವಂಥದ್ದು. ರೈತರಿಗೆ ಆರು ಸಾವಿರ ರೂಪಾಯಿ ಬರ್ತಾ ಇದೆ. ಆದರೂ ಕೂಡ ಈ ಯೋಜನೆಯ ರೀತಿಯಾಗಿ, ಕಿಸಾನ್ ಸಮ್ಮಾನ್ ಯೋಜನೆಯ ರೀತಿಯಾಗಿ ಹೊಸ ಯೋಜನೆ ಏನಾದರೂ ಜಾರಿಗೆ ತರ್ತಾರಾ, ಘೋಷಣೆಯನ್ನ ಮಾಡ್ತಾರಾ? ಇಲ್ಲಿ ಘೋಷಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ರೈತರು ಕೂಡ ಈಗಾಗಲೇ ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ. ಇದರ ಜೊತೆಗೆ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ರೈತ ಸಮುದಾಯಕ್ಕೆ ಒಂದಿಷ್ಟು ಹಣ ಬರ್ತಾ ಇದೆಯಲ್ವಾ, ಸದ್ಯ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ಬರ್ತಾ ಇದೆ ರೈತರಿಗೆ. ಈ ಹಣವನ್ನ ಅಂದ್ರೆ ಆರು ಸಾವಿರ ರೂಪಾಯಿಗಿಂತ ಆರು ಸಾವಿರ ರೂಪಾಯಿಗಿಂತ ಇನ್ನೂ ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿ ವರ್ ಈಗ ಒತ್ತಡವನ್ನ ಹೇರ್ತಾ ಇರುವಂಥದ್ದು. ಆದರೆ ನಿರ್ಮಲಾ ಸೀತಾರಾಮನ್ ಅವರು ಯಾವುದೇ ರೀತಿಯ ದೊಡ್ಡ ಯೋಜನೆಯನ್ನ ಘೋಷಣೆ ಮಾಡೋದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಹೀಗಾಗಿ ಒಂದಿಷ್ಟು ಕ್ಯೂರಿಯಾಸಿಟಿ ಇರುವಂಥದ್ದು. ಒಂದು ಕಡೆ ನಿರ್ಮಲಾ ಸೀತಾರಾಮನ್ ಅವರು ದೊಡ್ಡ ಯೋಜನೆಗಳ ಘೋಷಣೆಯನ್ನ ಮಾಡೋದಿಲ್ಲ ಅಂತ ಹೇಳಿದ್ದಾರೆ, ಆದರೂ ಕೂಡ ನಿರೀಕ್ಷೆ ಹೆಚ್ಚಾಗಿರುವಂಥದ್ದು. ಇದರ ಜೊತೆಗೆ ಈ ಬಾರಿ ಇನ್ನೊಂದು ಕ್ಯೂರಿಯಾಸಿಟಿ ಏನಂದ್ರೆ, ಈ ಬ ಇತ್ತೀಚಿನ ಎಲ್ಲ ಎಲೆಕ್ಷನ್ನಲ್ಲೂ ಕೂಡ ಗ್ಯಾರಂಟಿಗಳು ಜೋರಾಗಿ ಸದ್ದು ಮಾಡಿತ್ತು. ಹೀಗಾಗಿ ಇವತ್ತಿನ ಬಜೆಟ್ನಲ್ಲಿ ಏನಾದರೂ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಘೋಷಣೆಯನ್ನ ಮಾಡ್ತಾರೆ ಅನ್ನುವ ನಿರೀಕ್ಷೆ ಕೂಡ ಇರುವಂಥದ್ದು. ಮತ್ತು